ಚಂದನ್ ಮೆನ್ಷನ್ ಮಾಡಿರೋ ಹಾಗೆ ಇವಾಗ ನಾವು ಕ್ಲಾರಿಟಿ ಕೊಟ್ಟಾಗಿದೆ. ಇನ್ಮೇಲೂ ಕೂಡ ಯಾರಾದ್ರೂ ಅದೇ ತರ ರೂಮರ್ಸ್ ಸ್ಪ್ರೆಡ್ ಮಾಡೋದಾಗ್ಲಿ, ತಪ್ಪು ತಪ್ಪು ಫಾಲ್ಸ್ ಇನ್ಫಾರ್ಮೇಶನ್ ಸ್ಪ್ರೆಡ್ ಮಾಡೋದು, ಆ ಥರ ಏನಾದ್ರು ಮಾಡಿದ್ರೆ ಡೆಫಿನೆಟ್ಲಿ ನಾನು ಲೀಗಲ್ ಆಕ್ಷನ್ ತಗೊಂಡು ಡಿಫಮೇಶನ್ ಕೇಸ್ನ ಅವ್ರ ಮೇಲೆ ಹಾಕ್ತೀನಿ.
ಸರ್, ಇದು ನಿಮ್ಮ ವೈಯಕ್ತಿಕ ವಿಚಾರ ಹೌದು, ಅದ್ರ ಬಗ್ಗೆ ಜಾಸ್ತಿ ಕ್ವಶನಿಂಗ್ ಇಲ್ಲ. ಬಟ್ ಆದ್ರೆ 2020ರಲ್ಲಿ ನೀವು ಸಾರ್ವಜನಿಕವಾದಂಥ ಮೈಸೂರು ವೇದಿಕೆಯಲ್ಲಿ ಡಿವೋರ್ಸ್ ಬದಲಾಯಿಸಿಕೊಂಡಂತ ಸಂದರ್ಭ, ಇಡೀ ಲಕ್ಷಾಂತರ ಜನ ನೋಡಿದಂತ ಇದು. ನಿವೇದಿತಾ ಅವ್ರಿಗೆ ಕೇಳೋದಾದ್ರೆ, ಆ ಸಂದರ್ಭದಲ್ಲಿ ಸಮ್ ರಾಂಗ್ ಡಿಸಿಷನ್ ತಗೊಂಡ್ರ ಅಂತ ಅನ್ಸ್ತಾ ನಿಮ್ಗೆ? ಯಾಕಂದ್ರೆ ಇಷ್ಟು ಬೇಗ ಇಷ್ಟು ಚೆನ್ನಾಗಿದ್ದಂತ ಜೋಡಿ ಡಿವೋರ್ಸ್, ಅದು ಕೂಡ ಇದು ಒಂದ್ ರೀತಿ ಆಶ್ಚರ್ಯ ಪಡುವಂತ ಡಿವೋರ್ಸ್. ಎಲ್ಲರೂ ಕೂಡ ಕ್ವಶನ್ ಮಾಡಿದ್ರು, ಆಶ್ಚರ್ಯ ಆದ್ರು. ಯಾಕಂದ್ರೆ ನೀವಿಬ್ರು ಬಂದಂತ ರೀತಿ, ಡಿವೋರ್ಸ್ ಪಡ್ಕೊಂಡು ಕೋರ್ಟಿಂದ ನಗಾಡ್ಕೊಂಡು ಹೋದಂತ ರೀತಿ, ನಗುಮುಖದಲ್ಲಿ ಖುಷಿಯಿಂದ ನೀವು ಹೋದಂತ ರೀತಿ ಇದೆಯಲ್ಲ, ಅದೊಂದು ರೀತಿ ಆಶ್ಚರ್ಯಕರವಾದಂತ ಡಿವೋರ್ಸ್ ಕೇಸ್ ಇದು. ಸೊ ನಿಮಗೆ ಆ ಮೂಮೆಂಟ್ ನಲ್ಲಿ ಮೈಸೂರಲ್ಲಿ ಆಗ ತೆಗೆದುಕೊಂಡಂತ ಡಿಸಿಷನ್ ಸಮ್ ರಾಂಗ್ ಆಯ್ತು, ನಾನು ಇನ್ನೂ ಕೂಡ ಬೆಳಿಬಹುದಿತ್ತು, ಆ ತರದ ಮನಸ್ಥಿತಿಗೆ ಏನಾದ್ರು ಬಂದ್ರ ನೀವು ಈ 4 ವರ್ಷದಲ್ಲಿ?
ಇಲ್ಲ ಸರ್, ಆ ಥರ ಏನೂ ಇಲ್ಲ. ಯಾವುದೇ ಡಿಸಿಷನ್ ರಿಗ್ರೆಟ್ ಮಾಡೋದಾಗ್ಲಿ ಏನೂ ಇಲ್ಲ. ನಾನು ಚಂದನ್ ಜೊತೆ ಒಳ್ಳೊಳ್ಳೆ ಮೆಮೊರೀಸ್ ಕೂಡ ಇದೆ, ಅದಂತೂ ನಾನು ಸುಳ್ಳಂತ ಹೇಳಕ್ಕಾಗಲ್ಲ. ಈ ಡಿಸಿಷನ್ ಪ್ಯೂರ್ಲಿ because compatibility ಇಲ್ಲ. ಬಟ್ ಆದ್ರೆ ನಾವಿಬ್ರು ಒಳ್ಳೆ ಫ್ರೆಂಡ್ಸ್ ಕೂಡ. ಇವಾಗ್ಲೂ ಕೂಡ ನಾನ್ ಚಂದನ್ನ ಬಿಟ್ಟು ಹೋಗ್ಬೇಕು ಅಂತ ಡಿಸಿಷನ್ ಮಾಡಿಲ್ಲ, ಅಂದ್ರೆ ಇನಿಷಿಯೇಟ್ ಮಾಡಿಲ್ಲ, ಅಥವಾ ಚಂದನ್ ನನ್ನ ಹತ್ರ ಇನಿಷಿಯೇಟ್ ಆ ಥರ ಏನೂ ಇಲ್ಲ. ನಾವಿಬ್ರು ಕೂತ್ಕೊಂಡು ದಿನ ಇವಾಗ ನಾವೇನಾದ್ರು ಕಾನ್ಫ್ಲಿಕ್ಟ್ಸ್ ಮಾಡ್ತು ಅಂದ್ರೆ ಒಬ್ರ ಮೇಲೆ ಒಬ್ರು ಹೋಗ್ತಾ ಹೋಗ್ತಾ ಎನಿಮಿಟಿ ಬಿಲ್ಡ್ ಆಗತ್ತೆ. ಬಟ್ ಇವಾಗ ನಾವು ಒಳ್ಳೆ ರೀತಿಲಿ ಒಬ್ರನ್ನೊಬ್ರನ್ನ ಕೆರಿಯರ್ಸ್ನ ಸಪೋರ್ಟ್ ಮಾಡ್ಕೊಂಡು ಗ್ರೋತ್ ಮಾಡ್ಕೊಂಡು ಹಾಗೆ ಇರ್ತೀವಿ. ಚಂದನ್ ನಾನ್ ಸಪೋರ್ಟ್ ಮಾಡ್ತೀನಿ, ಅವ್ರು ನನಗ್ ಸಪೋರ್ಟ್ ಮಾಡ್ತಾರೆ. ಯಾವುದೇ ತರ ಅವಾಗ ಅದೊಂದು ರಿಗ್ರೆಟ್ ಮಾಡ್ಕೊಂಡು ಅಯ್ಯೋ ಇನ್ನೂ ಬೆಳಿಬೋದಿತ್ತು ಆ ಥರ ಏನೂ ಇಲ್ಲ. ನಾನು ಅವಾಗ್ಲೇ ಹೇಳ್ದಂಗೆ ನಿಮ್ಗೆ ಏನಾದ್ರು ಟ್ಯಾಲೆಂಟ್ ಇದ್ರೆ ನಿಮ್ಗೆ ಆಪರ್ಚುನಿಟೀಸ್ ಅದಾಗೆ ಅದೇ ಹುಡ್ಕೊಂಡ್ ಬರುತ್ತೆ. ಎಷ್ಟೊಂದ್ ಜನ ಇಂಡಸ್ಟ್ರಿಲಿ ಮದ್ವೆ ಆಗಿರೋರು ಇದ್ದಾರೆ, ಅವರೆಲ್ಲ ಅವ್ರ ಕೆರಿಯರ್ ಅಲ್ಲಿ ಎಷ್ಟೊಂದ್ ಜನ ಗ್ರೋತ್ ನೋಡಿದ್ದಾರೆ, ನೋಡ್ತಾ ಇದ್ದಾರೆ. ಮದ್ವೆ ಆಗಿದ್ದು ಬಿಡೋದು ಬಿಟ್ರೇನೆ, ಸಿಂಗಲ್ ಆಗಿದ್ರೇನೆ ಕೆರಿಯರ್ ಗ್ರೋತ್, ಅದೆಲ್ಲ ನಾನ್ ಅದನ್ನ ನಂಬಲ್ಲ. ಸೊ ನಾವಿಬ್ರು ಏನ್ ಡಿಸಿಷನ್ ತಗೊಂಡಿದೀವಿ ಅದ್ರ ಮೇಲೆ ಯಾವ್ದು ಆ ಡಿಸಿಷನ್ ಅವತ್ತಾಗಿದ್ದು ಏನು ರಿಗ್ರೆಟ್ ಇಲ್ಲ, ಇದು ಕೂಡ ಏನು ರಿಗ್ರೆಟ್ ಮಾಡ್ತಿಲ್ಲ. ಏನು ಪ್ರಾಬಬ್ಲಿ ಏನು ಒಬ್ರಿಗೊಬ್ರು ಜಗಳ ಮಾಡ್ಕೊಂಡು ಹೋಗಿದ್ದಿದ್ ಇದ್ರೆ ಆ ಥರ ಏನೂ ಆಗಿಲ್ಲ. ಅದಕ್ಕೆ ನೀವು ಅಂತಿದ್ದೀರ ನಂಗೆ ಹೆಂಗೆ ನೀವು ಖುಷಿಯಾಗಿ ಹೋದ್ರಿ ಅಂದ್ರೆ, ಯಾಕಂದ್ರೆ ನಾವು ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ, ನಾವು ಅಷ್ಟು ಮೆಚ್ಯೂರ್ ಆಗಿ ಡಿಸಿಷನ್ ತಗೊಂಡಿದ್ದೀವಿ. ಪ್ರಾಬಬ್ಲಿ ಅದಕ್ಕೇನೆ ನಾವು ಹಾಗೆ ಇದು ಹೋಗಿರ್ಬೋದು.
ಇಬ್ರು ಕೂಡ ಸೆಲೆಬ್ರಿಟೀಸ್ ಇದಾರೆ ಮೇಡಮ್, ನಿಮ್ಮನ್ನ ಫಾಲೋ ಮಾಡ್ತಕ್ಕಂಥ ಗ್ರೂಪ್ಸ್ ಇದೆ. ಸೊ ಈಗ ಒಂದು ಮೆಸೇಜ್, ಯಾಕಂದ್ರೆ ಡಿಫ್ರೆಂಟ್ ವೇ ಫಾಲೋ ಮಾಡ್ತಾರೆ, ಇವ್ರೊಂದ್ ಕಡೆ ಅವ್ರೊಂದ್ ಕಡೆ ಫಾಲೋ ಮಾಡ್ತಾರೆ.
ಸೊ ನಿಮ್ಮಲ್ಲಿ ಯಾವ್ದೋ ಮದುವೆ ಆದಂತ ಕುಟುಂಬ ಎಲ್ಲೋ ಚಿಕ್ಕ ಪುಟ್ಟ ಕಿತಾಪತಿಗಳಿರುತ್ತೆ. ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಚಿಕ್ಕ ಪುಟ್ಟ ವಿಚಾರಗಳಿಗೆ ಬಂದಾಗ ಸೊ ಈ ತರದ ಒಂದು ಡಿಸಿಷನ್ಗಳು ಬೇಕು ಅಂತೀರೋ ಬೇಡ ಅಂತೀರೋ? ಯಾಕಂದ್ರೆ ಈ ತರದ ಡಿಸಿಷನ್ ಅಂದ್ರೆ ನಿಮ್ಮಲ್ಲಿ ಯಾಕೆ ದೊಡ್ಡದು ಮಾಡ್ಕೊಳ್ಳೋದು ಯಾಕೆ, ಇದರಲ್ಲಿ ಇಲ್ಲಿಗೆ ಎಂಡ್ ಮಾಡ್ಕೊಂಡು ಡಿವೋರ್ಸ್ ತಗೊಂಡು ನಾವಿಬ್ರು ಫ್ರೆಂಡ್ಲಿ ಆಗಿ ಇರೋಣ ಅಂತಕ್ಕಂಥ ಒಂದು ಮೆಸೇಜ್ ಕೊಡ್ತಾ ಇದ್ದೀರಾ ಯಾಕೆ ನಿಮ್ಮ ಫಾಲೋವರ್ಸ್?
ಸರ್, ಏನ್ ಗೊತ್ತಾ, ಅವ್ರ ಎಷ್ಟೊಂದ್ ಜನ ಕಪಲ್ಸ್ ಅವ್ರವ್ರ ಲೈಫ್ ಅವ್ರವ್ರ ಗೊತ್ತಿರತ್ತೆ ಹೇಗಿರತ್ತೆ ಅಂತ. ನಾವ್ ಯಾರಿಗೂ ನೀವು ಡಿವೋರ್ಸ್ ತಗೊಳ್ಳಿ, ಫ್ರೆಂಡ್ಲಿಯಾಗಿ ಡಿವೋರ್ಸ್ ಕೊಡಿ ಅಂತ ಎಲ್ಲೂ ಮೆಸೇಜ್ ಕೊಡ್ತಾ ಇಲ್ಲ. ಅಥವಾ ನಮ್ಮ ಇಂಟೆನ್ಷನ್ ಕೂಡ ಅದಲ್ಲ. ಇವಾಗ ಅವರು ಅವ್ರ ಲೈಫ್ನ ಸಾಲ್ವ್ ಮಾಡ್ಕೊಂಡು ಅವ್ರ ಮುಂದೆ ಹೋಗ್ಬೋದು ಅಂದ್ರೆ ಅದು ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅವ್ರ ಅವ್ರ ಲೈಫ್ನ ಹೇಗ್ ತಗೊಂಡ್ ಹೋಗ್ತಾರೆ ಅದು ಅವ್ರ ಇಂಡಿವಿಜುವಲ್ ಥಿಂಕಿಂಗ್.
ಅಂದ್ರೆ ನಿಮ್ಗೆ ಸಾಲ್ವ್ ಮಾಡ್ಕೊಳಕ್ ಆಗ್ದಿರೋಂಥ ಪ್ರಾಬ್ಲಮ್ ಆಗಿದೆ ಆಯ್ತಾ, ಹೇಗೆ ಅಂತ?
Just compatibility. ಇವಾಗ ನೀನು ಚಂದನ್ ಕಾಫಿ ಇಷ್ಟ, ನನಗೆ ಟೀ ಇಷ್ಟ, ನಾವಿಬ್ರು ಕಾಫಿನೇ ಕುಡಿ ಅಂತ ಅವ್ರು ನನಗೆ ಫೋರ್ಸ್ ಮಾಡೋಕ್ಕಾಗಲ್ಲ, ಅಥವಾ ಅವ್ರು ನೀನ್ ಟೀನೇ ಕುಡಿ ಅಂತ ನಾನು ಅವ್ರಿಗೆ ಫೋರ್ಸ್ ಮಾಡೋಕ್ಕಾಗಲ್ಲ. ಆ ಥರ ಫೋರ್ಸ್ ಮಾಡಿ ಏನಾದ್ರು ಮಾಡಿದ್ರೆ ಮನ್ಸಿಗೆ ಬೇಜಾರಾಗಿರುತ್ತೆ, ಮೆಂಟಲ್ ಹೆಲ್ತ್ ಬೇಜಾರಾಗುತ್ತೆ. ಬಟ್ ಅದೇ ನಮ್ ಇಂಡಿವಿಜುವಲ್ ಆಗಿ ನಮ್ಮ ನಮ್ಮ ಥಿಂಕಿಂಗ್ ಆಗಲಿ ಯೋಚನೆ ಮಾಡಕ್ ಬಿಟ್ರೆ ನಮಗೂ ಮನ್ಸಿಗೆ ಖುಷಿ ಅನ್ನೋದೊಂದಿರುತ್ತೆ. ನಾನು ಏನಕ್ಕೆ ಕಾಫಿ ಟೀ ಎಕ್ಸಾಂಪಲ್ ಅಂದ್ರೆ ಸುಮ್ಮನೆ ಎಕ್ಸಾಂಪಲ್ ಕೊಡ್ತಿರೋದು, ನಮ್ಮ ನಮ್ಮ ಲೈಫಲ್ಲಿ.
ಚೆಕ್ ಅದೇ ಕಾಫಿ ಟೀ ಅವರ.